ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ವಾಮಿತ್ವ ಯೋಜನೆಯ ಮೂಲಕ ತಮ್ಮ ಆಸ್ತಿ ದಾಖಲೆಯನ್ನು ಭದ್ರಪಡಿಸಿಕೊಳ್ಳಿ, ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರಿಂದ ಹೇಳಿಕೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಗ್ರಾಮಠಾಣಾ ಸರಹದ್ದು ಪ್ರದೇಶಗಳಲ್ಲಿ ಇರುವ ಜನವಸತಿಗಳ ಗ್ರಾಮೀಣ ಆಸ್ತಿಗಳ ನಿಖರವಾದ ಹಕ್ಕು ದಾಖಲೆಗಳು ಹಾಗೂ ಅಳತೆ ದಾಖಲೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸ್ವಾಮಿತ್ವ ಯೋಜನೆಯ ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಸಲಹೆ ನೀಡಿದರು. ಅವರು ಸೋಮವಾರ ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಯೋಜನೆಗೆ ಆಯ್ಕೆಯಾಗಿರುವ ಪ್ರಥಮ ಗ್ರಾಮವಾದ ಕಟ್ನವಾಡಿ ಗ್ರಾಮದಲ್ಲಿ ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಸ್ವಾಮಿತ್ವ ಯೋಜನೆಯ ವಿಶೇಷ ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಹೇಳೋದಕ್ಕೆ ಮೊದಲೇ ಬೇರೆ ಒಂದು ಪೀಠಿಕೆ ಹಾಕ್ತೀನಿ ನಿಮ್ಗೆ. ಈಗ ನಾವು ನೀವೆಲ್ಲ ರೈತರು, ನಮ್ಮ ಹತ್ರ ಎಲ್ಲ ಜಮೀನುಗಳಿದೆ. ಜಮೀನುಗಳಿಗೆ ಆ ಜಮೀನನ್ನ ಹಕ್ಕು ಮತ್ತು ಅಳತೆಗಳನ್ನ ನಿಖರವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಆರ್ ಟಿ ಸಿ ಇದೆ, ಸರ್ವೆ ಇಲಾಖೆಯಲ್ಲಿ ಅಟ್ಲಾಸು ಟಿಪ್ಪಣಿ ಆಕಾರ ಬಂದಿದೆ. ಇದೇನು, ಈ ಜಮೀನ್ ನಂದು, ನನ್ನ ಅಳತೆ ಎಷ್ಟು, ವಿಸ್ತೀರ್ಣ ಎಷ್ಟು ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ದಾಖಲೆಗಳು ಯಾವಾಗಲೂ ಕಂದಾಯ ಇಲಾಖೆಯಲ್ಲಿ ಲಭ್ಯ ಇರುತ್ತೆ. ಆದ್ರೆ ನಾವು ವಾಸ ಮಾಡತಕ್ಕಂಥ ಮನೆಗಳಿಗೆ ಇದುವರೆಗೆ ಕಾನೂನಾತ್ಮಕವಾದ ಹಕ್ಕು ನಿರ್ಧಾರ ಮಾಡ್ತಕ್ಕಂಥ ಯಾವುದೇ ದಾಖಲೆಗಳಿಲ್ಲ. ಪಂಚಾಯತಿ ಆಫೀಸಲ್ಲಿ ಅಸೆಸ್ಮೆಂಟ್ ಇದೆ, ಒಪ್ಕೋತೀನಿ. ಕಂದಾಯ ಕಟ್ತೀರಾ, ಕಂದಾಯ ರಶೀದಿ ಇರುತ್ತೆ, ಒಪ್ಕೋತೀನಿ. ಆದ್ರೆ ಸರ್ಕಾರದಿಂದ ಹಕ್ಕನ್ನ ನಿರ್ಧರಿಸ್ತಕ್ಕಂಥ ಯಾವುದೇ ದಾಖಲೆ ನಕಾಶೆ ರೂಪದಲ್ಲಿರಲ್ಲ. ಅಸೆಸ್ಮೆಂಟ್ ಅಲ್ಲಿ ಹೆಸರಿರುತ್ತೆ.
ಕಿಲೋಮೀಟರ್ ಪ್ರದೇಶವನ್ನು ಡ್ರೋನ್ ವೈಮಾನಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಈಗಾಗಲೇ ಸರ್ವೆಯನ್ನು ಮಾಡಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅಂದ್ರೆ ಇದ್ರ ಉದ್ದೇಶ ಗ್ರಾಮೀಣ ವಸತಿ ಆಸ್ತಿ, ಕೃಷಿ ಭೂಮಿ ಹಕ್ಕು ದಾಖಲೆ ಹಾಗೂ ನಗರ ಆಸ್ತಿ ದಾಖಲೆಗಳನ್ನು ಸಿದ್ಧಪಡಿಸುವ ಯೋಜನೆಯನ್ನು ರು ಇನ್ನೂರ ಎಂಬತ್ತ ಏಳು ಕೋಟಿ ವೆಚ್ಚದಲ್ಲಿ ಅನುಷ್ಠಾನಗೊಳಿಸಲು ಅನುಮೋದನೆ ನೀಡಿ ಸರ್ಕಾರ ಆದೇಶ ಮಾಡಿದೆ. ನಮ್ಮ ಜಿಲ್ಲೆಯಲ್ಲಿ ಈಗ ಹನೂರು ಭಾಗದಲ್ಲಿ ಈಗಾಗಲೇ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ.
ಚಾಮರಾಜನಗರ ಭಾಗದಲ್ಲಿ ಹರವೆ ಹೋಬಳಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಅಲ್ಲೂ ಕೂಡ ಪ್ರಾರಂಭ ಆಗಿದೆ. ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಕೆಸ್ತೂರು ಗ್ರಾಮ ಪಂಚಾಯಿತಿಯ ಕಟ್ನವಾಡಿ ಗ್ರಾಮ ವಿಶೇಷವಾಗಿ ಸರ್ಕಾರ ಗುರುತಿಸಿದೆ. ನಾನು ನಾನು ಅಂತ ಹೇಳಲ್ಲ, ಸರ್ಕಾರ ಗುರುತಿಸಿದೆ. ಗುರುತಿಸಿ ಇವತ್ತು ಯಾವ ರೀತಿ ಕಂದಾಯ ಇಲಾಖೆಯವರು ನಿಮ್ಮ ಜಮೀನುಗಳ ವಿಚಾರದಲ್ಲಿ ನಿಮ್ಮ ಪೂರ್ವಿಕರ ಹೆಸರಿದ್ದಂಥ ಆಸ್ತಿನ ಇವತ್ತು ಅವರ ವಂಶಸ್ಥರಿಗೆ ದಾಖಲೆಗಳನ್ನು ದಾಖಲೆ ಮಾಡಿ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟು ಇದು ನಮ್ಮ ಕುಟುಂಬಕ್ಕೆ ಸೇರಿದ ಆಸ್ತಿ ಅಂತೇಳಿ ಇವತ್ತು ದಿವಸ ನಿಮ್ಮ ಹಕ್ಕನ್ನು ಚಲಾಯಿಸ್ತಿರೋ ಆ ರೀತಿ ಈ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ನಿವಾಸಿಗಳ ಮನೆಗಳನ್ನು ಕೂಡ Bengaluru city corporation, Mysuru city corporation ಹೀಗೆ ಅಲ್ಲೂ ಕೂಡ ಸೈಟ್ ಅಲಾಟ್ ಆದ ದಿವಸದಿಂದ ಆ ಬಡಾವಣೆಯಲ್ಲಿ ನಿಮ್ಮ ಮನೆ ಯಾವ ಮೇನ್ ರೋಡ್ಲಿದೆ, ಯಾವ ಕ್ರಾಸಲ್ಲಿದೆ, ಯಾವ ಸೈಟ್ ನಂಬರ್ ಅಂತೇಳಿ ನಿಮಗೆ ಸೈಟ್ಗಳ ಅಲಾಟ್ಮೆಂಟ್ ಮಾಡಿಕೊಡ್ತಾರೋ, ಜಮೀನುಗಳನ್ನ ಅಳತೆ ಮಾಡಿ ಮೊದಲು ಬಸ್ಗಳನ್ನ ಕಂದಾಯ ಇಲಾಖೆಯವ್ರು ಮಾಡಿಕೊಡ್ತಾರೋ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಮತ್ತು ಗ್ರಾಮ ಪಂಚಾಯಿತಿಯ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯವನ್ನು ಇವತ್ತು ಕಟ್ನವಾಡಿ ಗ್ರಾಮದಲ್ಲಿ ಪ್ರಾರಂಭ ಮಾಡಿದೆ. ಹಾಗಾಗಿ ಇದಕ್ಕೆ ಶಾಸಕನಾದಂಥ ನಾನು ನಿಮಗೆ ನಿಮ್ಮ ಗ್ರಾಮದಿಂದ ಈ ಚಾಲನೆ ಕೊಡೋಣ ಅಂತೇಳಿ ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಕಟ್ನವಾಡಿ ಗ್ರಾಮದ ದೇವರ ಸನ್ನಿಧಿಯಲ್ಲಿ ಇದನ್ನ ಇವತ್ತು ಪ್ರಾರ್ಥಿಸಿಕೊಂಡು.